ಎಲ್ಲ ನನ್ನ ಆತ್ಮೀಯ ಚಿಂತಾಮಣಿ ತಾಲೂಕಿನ ಜನತಾದಳ ಪಕ್ಷದ ಪ್ರಮುಖ ಮುಖಂಡ್ರೆ ತಾಲೂಕಿನ ಎಲ್ಲ ನನ್ನ ಪ್ರೀತಿಯ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯ ವ್ಯಾಪ್ತಿ ಬಹುತೇಕ ಜಿಲ್ಲೆಗಳು ಹಲವಾರು ತಾಲೂಕುಗಳಿಗೆ ಕಳೆದ ತಿಂಗಳು ಹದಿನಾರನೇ ತಾರೀಕು ಜೆ ಪಿ ಭವನದ ಪಕ್ಷದ ಕಚೇರಿಯಿಂದ ಪ್ರವಾಸವನ್ನು ಕೈಗೆತ್ಕೊಂಡಿದ್ದೇವೆ ಇವತ್ತು ವಿಶೇಷವಾಗಿ ನನ್ನ ತಾಯಿಯವರ ಸ್ವಂತ ತವರೂರಾಗಿರ್ತಕ್ಕಂಥ ಚಿಂತಾಮಣಿ ತಾಲೂಕಿನ ತೆಳಗ್ದ ಗ್ರಾಮದ ಬಳಿ ಬಂದು ಅಲ್ಲಿಯ ಗಣೇಶನ ದೇವಾಲಯಕ್ಕೆ ಹೋಗಿ ಆ ಭಗವಂತನ ಹತ್ರ ಪ್ರಾರ್ಥನೆಯನ್ನು ಮಾಡುತ್ತಾ ಅಲ್ಲಿಂದ ಕೈವಾರದ ತಾತೈನ ದರ್ಶನವನ್ನ ಪಡಿತಕ್ಕಂಥದಕ್ಕೆ ಚಿಂತಾಮಣಿ ತಾಲೂಕಿನ ನಿಕಟಪೂರ್ವ ಶಾಸಕರು ಹಿರಿಯಕರು ರಾಜಕಾರಣದಲ್ಲಿ ಸುದೀರ್ಘ ಕಾಲ ಹತ್ತತ್ರ ಮೂವತ್ತಾರು ವರ್ಷ ಸಾರ್ವಜನಿಕ ಬದುಕಿನಲ್ಲಿ ಅದರಲ್ಲಿ ಸರಿಸುಮಾರು ಇಪ್ಪತ್ತೊಂದು ಹದಿನಾರು ವರ್ಷಗಳ ಕಾಲ ಚಿಂತಾಮಣಿ ತಾಲೂಕಿನಲ್ಲಿ ನಿಮ್ಮ ಜೊತೆಯಲ್ಲಿ ನಿರಂತರವಾಗಿ ಒಂದು ಸಂಬಂಧ ಒಂದು ಬಾಂಧವ್ಯವನ್ನು ಹೊಂದಿರತಕ್ಕಂಥ ಜೆ ಕೆ ರೆಡ್ಡಿ ಅಣ್ಣ ಅವರ ಜೆ ಕೆ ಭವನದ ಪಕ್ಷದ ಕಚೇರಿಯ ಆವರಣದಲ್ಲಿ ಇಂದು ನಿಮ್ಮೆಲ್ಲರ ಒಂದು ಸಾಕಾರದಿಂದ ನಡೀತಾ ಇರತಕ್ಕಂತ ಈ ಒಂದು ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಈಗ್ತೇ ವೇದಿಕೆ ಮೇಲೆ ಪ್ರೀತಿಯಿಂದ ಕುರುಬು ಸಮುದಾಯದ ಕೆಲವೊಂದಷ್ಟು ಜನ ಮುಖಂಡರುಗಳು ಕುರಿಯನ್ನ ಉಡುಗೊರೆಯಾಗಿ ಕೊಟ್ಟಿರ್ತಕ್ಕಂಥದ್ದಷ್ಟೇ ಅಲ್ಲ ಕುರುಬು ಸಮುದಾಯದ ಸಂಕೇತವಾಗಿ ಇವತ್ತು ಕರಿ ಕಂಬಳವನ್ನು ನನಗೆ ಒದಿಸುವ ಮೂಲಕ ಕುರುಬು ಸಮುದಾಯದ ಎಲ್ಲ ನನ್ನ ಆತ್ಮೀಯ ಪ್ರಮುಖ ಮುಖಂಡರು ಕಾರ್ಯಕರ್ತರು ನನಗೆ ತಾಲೂಕಿನಲ್ಲಿ ಸ್ವಾಗತವನ್ನು ಕೋರಿದ್ದಿರಣ್ಣ ಮತ್ತೊಂದು ಕಡೆ ಮುಸಲ್ಮಾನ್ ಸಮುದಾಯದ ತಾಲೂಕಿನ ಜನತಾದಳ ಪಕ್ಷದ ಪ್ರಾಮಾಣಿಕ ಮುಖಂಡರು ಕಾರ್ಯಕರ್ತ ಬಂಧುಗಳು ತಾವು ಕೂಡ ಇವತ್ತು ಹೃದಯ ತುಂಬಿದ ಸ್ವಾಗತವನ್ನ ಕೊಟ್ಟಿದ್ದೀರಿ ಅಷ್ಟೇ ಅಲ್ಲ ಇವತ್ತು ಒಂದು ಟೀ ಅಂಗಡಿಗೆ ಕರ್ಕ ಹೋಗಿದ್ರು ನನಗೆ ಚಿನ್ನಸಂದ್ರ ಗ್ರಾಮದಲ್ಲಿರ್ತಕ್ಕಂಥ ಎಚ್ ಎನ್ ಎಸ್ ಅಂತಕ್ಕಂಥ ಟೀ ಸ್ಟಾಲು ಮುಸಲ್ಮಾನ ಸಮುದಾಯದ ಬಾಬುಲಾಲ್ ಅಂತಕ್ಕಂಥ ಮಾಲೀಕರು ಅಂತಕ್ಕಂಥದ್ನ ತಾನೆ ಮತ್ತೆ ನಮ್ಮ ಮುಖಂಡರುಗಳು ಹೇಳ್ತಾ ಇದ್ದಾರೆ ಕೃಷ್ಣ ರೆಡ್ಡಿ ಅಣ್ಣ ಅವ್ರು ಹೇಳ್ತಾ ಇದ್ರು ಆ ಟೀ ಸ್ಟಾಲು ವಿಶೇಷವಾಗಿ ಜನತಾದಳ ಕಾರ್ಯಕರ್ತರಿಗೆ ವಿಶೇಷವಾಗಿ ಇಟ್ಟಿರ್ತಕ್ಕಂಥ ಒಂದು ಟೀ ಸ್ಟಾಲ್ ಅದು ಅಲ್ಲಿ ಟೀ ಅನ್ನ ಕೂಡ ನಾವೆಲ್ಲರೂ ಕೂಡ ಸೌದ್ವಿ ಬಹಳ ಅದ್ಭುತವಾಗಿ ಟೀ ಅನ್ನ ಮಾಡಿದ್ರು ಮುಸಲ್ಮಾನ್ ಸಮುದಾಯದ ಬಾಬುರಾವ್ ಅವರು ಬಾಬುಲಾಲ್ ಅವರು ಅಲ್ಲಿಂದ ಒಂದು ಕಿಲೋಮೀಟ್ರ್ಗೂ ಹೆಚ್ಚು ಪಾದಯಾತ್ರೆ ಮೂಲಕ ನಿಮ್ಮೆಲ್ಲರ ಜೊತೆಯಲ್ಲಿ ಹೆಜ್ಜೆಯನ್ನು ಆಗ್ತಕ್ಕಂಥ ಒಂದು ಸೌಭಾಗ್ಯ ಇವತ್ತು ನನ್ನಾಗಿದೆಯಣ ಇವತ್ತಿನ ಈ ಒಂದು ಕಾರ್ಯಕ್ರಮ ತೆಳಗುವಾರಕ್ಕೆ ಮತ್ತೆ ಕೈವಾರಕ್ಕೆ ಹೋಗ್ತಾ ಇದ್ದಂಗೆ ಒಂದು ರೀತಿ ಹಳೆಯ ನನ್ನ ಬಾಲ್ಯದ ನೆನಪುಗಳು ಮತ್ತೆ ನನ್ನ ಜೀವನದಲ್ಲಿ ಕಣ್ಣೆದ್ರುಗಡೆ ಬಂದು ಹೋದಂಗಾಯ್ತು ಏಕೆಂದ್ರೆ ನಾನು ತೆಳಗುವಾರಕ್ಕೆ ಲೆಕ್ವಿಲ್ದಿರಸ್ ಅಲ್ಲಿ ಬಂದಿದ್ದೀನಿ ಡಾಕ್ಟರ್ ಸೀತಾರಾಮ್ ಅವರು ನಮ್ಮ ತಾತ ಇವತ್ತು ಅವರು ನಮ್ಮ ಮುಂದೆ ಇಲ್ಲ ಬಹಳ ಸರ್ವಿಸ್ ಮಾಡಿದ್ದಾರೆ ತೆಳಗುವಾರದಲ್ಲಿ ಚನ್ನಪಟ್ಟಣದಲ್ಲಿ ಮತ್ತೆ ಸಂಜಯ್ ಗಾಂಧಿಯಲ್ಲಿ ರಿಟೈರ್ ಆಗಿ ಜೆ ಪಿ ನಗರದಲ್ಲಿ ಅವ್ರ ಮನೆಯಲ್ಲೇ ಅವರು ಬಂದು ಹೋದಂಥ ಪೇಷೆಂಟ್ಗಳಿಗೆಲ್ಲ ಅದರಲ್ಲೂ ಹಳ್ಳಿಗಳಿಂದ ಬಂದರೆ ನೀವು ಇಲ್ಲೆಲ್ಲ ತೆಲುಗ ಜಾಸ್ತಿ ಮಾತಾಡೋದು ರಾಪ ಭೋಜನ ಚೇಸಾರಾ ಎಕ್ಕಾರಮ್ಮ ನಬು ನೀ ಡಬ್ಬು ತಿಸ್ಕೋಲೇ ನೀ ದರ ನೀವು ಫ್ರೀಗ ಟ್ರೀಟ್ಮೆಂಟ್ ಇಚ್ಿ ಆ ಕಡೆ ರೆಪ್ಲು ರೆಪ್ಪನ್ನು ಹೊಸ್ತಾರು ಡಾಕ್ ಡಾಕ್ಟರ್ಸ್ಗೆ ಕೊತ್ತ ಕೊತ್ತ ಮೆಡಿಸನ್ ತೀಸ್ಕೊಂಡು ಹೊಸ್ತಾರ ಆ ಮೆಡಿಸನ್ನು ಫ್ರೀಗ ಇಚ್ಛೇಸಿ ಅವರನ್ನು ಹೊಸ್ತೆ ಹಳ್ಳಿಗಳಿಂದ ಬಂದಾಗ ಯಾಕೆಂದ್ರೆ ಅವ್ರ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಅವ್ರಿಗೆ ಊಟ ಹಾಕಿ ಕಳಿಸೋರು ಅದು ಡಾಕ್ಟರ್ ಸೀತಾರಾಮ್ ಅವರು ಬಹುಶಃ ನನ್ನ ಮೇಲೆ ಭಾಳ ಪ್ರೀತಿ ಇಟ್ಕೊಂಡಿದ್ರು ನಾನು ಮೊದಲನೇ ಮೊಮ್ಮಗ ನಮ್ಮ ತಾಯಿ ಕಡೆ ಹಂಗಾಗಿ ನಾನು ನಾಟಿ ಕೋಳಿ ಸಾಕೋರು ತೆಳಗುವಾರದಲ್ಲಿ ಡಾಕ್ಟ್ರು ಸೀತಾರಾಮ್ ಅವ್ರದ್ದು ಫಿಯಟ್ ಗಾಡಿ ಇತ್ತು ನನಗೆ ನಾಟಿ ಕೋಳಿ ಸಾಕಬೇಕು ಅಂತ ಭಾಳ ಖಯಾಲಿ ನಾನು ನಾಟಿ ಕೋಳಿ ಗಾಡೀಲಿ ಚಿಕ್ಕ ಚಿಕ್ಕ ಮರಿಗಳನ್ನ ತುಂಬಿಸ್ಕೊ ಹೋಗೋದು ಇವೆಲ್ಲ ನನ್ನ ನೆನಪುಗಳು ಯಾಕೆಂದರೆ ನಾವು ಎಲ್ಲ ಕಡೆ ಇದು ಮಾತಾಡೋಕ್ಕಾಗೋದಿಲ್ಲ ನೀವೆಲ್ಲ ನಮ್ಮ ಕುಟುಂಬದವ್ರು ಇದ್ದಂಗೆ ಆಗಾಗ ಹಂಚ್ಕೊತಾ ಇದ್ದೀನಿ ಅಷ್ಟೆ